ಪ್ರಿಯ ವೀಕ್ಷಕರೇ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಭಾಲ್ಕಿ ತಾಲೂಕಿನ ಪೊಲೀಸ್ ಉಪಾಧೀಕ್ಷಕರು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ದಲಿತರ ಮೇಲೆ ಆದ ದೌರ್ಜನ್ಯ ಖಂಡಿಸಿ ಬೀದರ್ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ರಾಜ್ಯದಲ್ಲಿರುವ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಅಧಿಕಾರಕ್ಕೆ ಬಂದಾಗಿನಿಂದಲೂ ದಿನನಿತ್ಯ ದಲಿತರ ಮೇಲೆ ಅತ್ಯಾಚಾರ, ದಬ್ಬಾಳಿಕೆಗಳು, ಕಗ್ಗೊಲೆಗಳು ನಿರಂತರವಾಗಿ ಹಾಗೂ ನಿರ್ಭಯವಾಗಿ ನಡೆಯುತ್ತಿವೆ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಶಿವಾನಂದ್ ಪವಾರ್ ಶೆಟ್ಟಿ ಪೊಲೀಸ್ ಉಪಾಧೀಕ್ಷಕರು ಅಧಿಕಾರ ವಹಿಸಿಕೊಂಡಾಗಿನಿಂದ ತಾಲೂಕಾದ್ಯಂತ ನಿರಂತರವಾಗಿ ದಲಿತರ ಮೇಲೆ ಒಂದಿಲ್ಲದೊಂದು ತರಹದ ಘಟನೆಗಳು ನಡೆಯುತ್ತಾ ಇವೆ. ಆದುದರಿಂದ ಭಾಲ್ಕಿಯ ಪೊಲೀಸ್ ಉಪಾಧೀಕ್ಷಕರನ್ನಾಗಿ ಅಧಿಕಾರಿ ವಹಿಸಿಕೊಂಡಿರುವ ಶ್ರೀ ಶಿವಾನಂದ್ ಪವಾರ್ ಶೆಟ್ಟಿ ಇವರ ಕಾಲಾವಧಿಯಲ್ಲಿ ದಲಿತರ ಮೇಲೆ ಆಗಿರುವ ಘಟನೆಗಳನ್ನು ತನಿಖೆಗೆ ಒಳಪಡಿಸಿ ಸದರಿ ಘಟನೆಗಳಲ್ಲಿ ನೊಂದಿರುವ ಅಮಾಯಕ ದಲಿತರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗಿ ಹಾಗೂ ಆ ಮಹಿಳೆ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಇಬ್ಬರನ್ನು ಈ ಕೂಡಲೇ ಬಂಧಿಸಲು ಇಂದು ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಜಿಲ್ಲಾಡಳಿತ ಮೂಲಕ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರಿಗೆ ಬರೆದ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ರಾಜ್ಯ ಉಪಾಧ್ಯಕ್ಷರಾದ ರಾಜ್ಕುಮಾರ್ ಮೂಲಭಾರತಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರಾದ ರಾಜ್ಕುಮಾರ್ ಗುನ್ನಳ್ಳಿ, ಭೀಮಾ ಆರ್ಮಿ ಜಿಲ್ಲಾಧ್ಯಕ್ಷರು ಅಂಬರೀಶ್ ಕುದ್ರೆ, ಮಹೇಶ್ ಗುರ್ನಾಳ್ಕರ್, ಸಂತೋಷ್ ಎಣ್ಕೊರೆ, ಪ್ರಕಾಶ್ ರಾವಣ್, ಅವಿನಾಶ್ ದಿನೆ, ವೈಜನಾಥ್ ಶಿಂದೆ, ಗೌತಮ್ ಪ್ರಸಾದ್, ಬಾಬು ಕೌಟ, ಪ್ರದೀಪ್ ಬಾವಿಕಟ್ಟಿ, ಉತ್ತಮ್ ಕುಂದೆ, ಜಗನ್ನಾಥ್ ಹೊನ್ನ, ಅಭಿ ಕಾಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಆಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ನೀವು ಕರೆಕ್ಟಾಗಿ ನಿಮ್ದು ಆಡಳಿತವನ್ನು ನಡ್ಸ್ಕೊಳಕ್ ಹೇಳ್ರಿ. ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಒಂದು ನ್ಯಾಯಕ್ಕೆ ಕೊಡುವುದು ತಾವು ಅದು ಪರ್ಯಾಯ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಗಲತ್ ಕೆಲಸ ಮಾಡಿದ್ರು ಅವ್ರ ಮ್ಯಾಗ ಎಫ್ ಆರ್ ಹಾಕಲ್ರಿ, ಬಂಧಿಸ್ಲಕ್ ಹೋಗಲ್ರಿ ನೀವು. ಏ ಅಲ್ರಿ, ಅವ್ರ ಏಜ್ ಬರಲ್ರಿ, ಅವ್ರಿಗೆ ಹಿಡಿಲಕ್ ಹೋಗಲ್ಲ ಅಂತ. ಇವು ಇವು ಪೊಲೀಸರು ಹೇಳೋ ಆಟಗಳು ಇವರೆಲ್ಲ. ಅಲ್ಲ ಆದ ನಂತರ ಆ ಅಮ್ಮನ ಹೊಲದಾಗ ದನಗಳು ಬಿಟ್ಟಾವ. ದನಗಳು ಯಾಕೆ ಬಿಡ್ತಾ ಇದ್ರಪ್ಪ ನೀವು ಬಾರ್ ಬಾರ್ ಪಕ್ಕದ ಹೊಲ ಅಂದ್ರೆ ಸುಮಾರು ವರ್ಷಗಳಿಂದ ನಡೀತಾ ಇದ್ದಾವ ಅದು ಸಂಘರ್ಷ. ದನಗಳು ಯಾಕೆ ಬಿಟ್ಟಿರಪ್ಪ ಅಂತ ಕೇಳಕ್ ಹೋದ್ರೆ ಆ ಅಮ್ಮ ಏನ್ ಹೊಡೆದವ್ರಿ, ಬಹುಶಃ ಆಕಿ ಸಾಯ ಅಂತ ಪರಿಸ್ಥಿತಿಯಲ್ಲಿ ಅಷ್ಟು ದಬ್ಬಳಿಕೆ ಮಾಡಿದಾರೆ. ಅವತ್ತಿನ ದಿನ ಮಳೆ, ಆ ಮಳೆ ಇರಲ್ಲ ಹೋದ್ರೂ ಏನದ ಅಂದ್ರೆ ಅಲ್ಲಿ ಅದು ಹೆಚ್ಚಿಗೆ ನೀರು ಮಳೆ ಬಿದ್ರು ಏನದ ಅಲ್ಲಿ ಕೆಸರು ಭಾಳಷ್ಟು ಆಗ್ತದ ಆ ಏರಿಯಾದಾಗ. ಅವತ್ತಿನ ದಿನ ಕೂಡ ಮಳೆ ಬಿದ್ದದ, ಆ ಅಮ್ಮ ಹಿಂಗಾಗ್ಯದ, ಆಕಿನ ಮುಖ ಸುದ್ಕ ನೋಡಕ್ಕಾಗಿಲ್ಲ, ಕೆಸರದಾಗ ಒಳಗೊಳಸಿ ಹೊಡೆದ್ರ ಸೊಳೆ ಮಕ್ಕಳು. ಅಷ್ಟೆಲ್ಲ ಮಾಡಿದ ನಂತರ ಬಿ ಆ ಅಮ್ಮ ಯಾವುದೋ ಒಂದು ಪುಣ್ಯಾತ್ಮಲ್ಲಿಂದ ಬಚಾವಾಗಿ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಹೋದ್ರ, ಸ್ನಾನ ಮಾಡ್ಕೊಂಡು ಎಮ್ ಎಲ್ ಸಿ ಆಸ್ಪತ್ರೆಗೆ ಹೋಗ್ತಾಳ, ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಆಕಿ ಭಾಳಷ್ಟು ಪೆಟ್ಟು ತಿಂದಾಳ, ಪೊಲೀಸ್ ಸ್ಟೇಷನ್ ಆಕಿ ಪೊಲೀಸ್ ಸ್ಟೇಷನ್ ಭೀ ಕೂಣ ಇಲ್ಲ. ಲಾಸ್ಟ್ ಆಸ್ಪತ್ರೆಗೆ ಹೋದಾಗ ಎಮ್ ಎಲ್ ಸಿ ಆದ ನಂತರ ಅಲ್ಲಿನ ಡಾಕ್ಟರ್ಗಳು ಹೆಚ್ಚಿನ ಚಿಕಿತ್ಸೆ ಸಲುವಾಗಿ ಬೀದರ್ ರೆಫರ್ ಮಾಡಿದಾರ. ಅಮ್ಮ ಆಸ್ಪತ್ರೆ ಬೀದರ್ದ ಒಳಗಡೆ ಇದ್ದಾಳ ಸದ್ದ. ಅವ ಡಿ ಎಸ್ ಪಿ ಏನ್ ಹೇಳ್ತಾನೆ ಕೊನರಿ, ಬಾಲ್ಕಿ ಡಿ ಎಸ್ ಪಿ ಏನು ಹೇಳ್ತಾನಪ್ಪ ಅಂತಂದ್ರೆ, ನಾವು ಬೀದರ್ ಬರ್ತಾ ಇದ್ದೇವ್ರಿ, ಅಮ್ಮ ಎಲ್ಲಿದ್ದಾಳೆ ಯಾವ ಆಸ್ಪತ್ರೆದಲ್ಲಿ ಅಂತೇಳಿ. ಮನೆ ಅಮ್ಮ ಪೆಡ್ತಿಂದ ಅಮ್ಮ ಎಲ್ಲಿ ಬಿದ್ದಾಳ ಅಂದ್ರೆ ನೀನು ಕೊನೆಯಲ್ಲ ಅಂದ್ರೆ ನೀ ಡ್ಯೂಟಿ ಯಾರು ರಕ್ಷಣೆ ಮಾಡತ್ತಿದ್ದೀನಿ ಸದ್ದ ವರದಿ ಮೇಲ.
ಬಾಲ್ಕಿದ ಪೆಟ್ ತಿಂದ್ರ ಆಸ್ಪತ್ರೆ ಒಳಗಡೆ ಬಂದ್ರ ಅಮ್ಮ ಎಲ್ಲಿದ್ದಾಳೆ ಹೇಳ್ರಿ ಅಂತ ಕಸಿ ಹೇಳ್ತಾ ಇದ್ದ. ಸರಿ ಅಮ್ಮ ಇದ್ದಾಳ, ಸರಿ ಅಮ್ಮನ ಇಲ್ಲ ಆಸ್ಪತ್ರೆ ಹೇಳಿ ಬರ್ರಿ ಅಂತ ಕಸಿ ಹೇಳಿದ್ರ ಅವ ಬಂದು ಹೋಗಲ್ರಿ. ಲಾಸ್ಟ್ ಏನದಂದ್ರೆ ಎಷ್ಟು ನಿಮಗೆ ಎಷ್ಟು ಫೋನ್ ಮಾಡ್ಬೇಕು, ನಿಮ್ ಫೋನ್ ಇದನ್ನೇ ಆಗಿಲ್ಲ, ಇನ್ಕಮಿಂಗ್ ತೋರ್ಸಿಲ್ಲ, ಅದು ತೋರ್ಸಿಲ್ಲ ಅಂತ ಕಸಿ ಹೇಳಕ್ ಪ್ರಾರಂಭ ಮಾಡಿದಾರೆ. ಆ ಬಾಲ್ಕಿ ಡಿ ಎಸ್ ಪಿ ಎಂತ ನಾಲ್ಕು ಅನ್ಬೇಕು ಹೇಳ್ರಿ ನಾವು. ಸೊ ಇಂಥವೆಲ್ಲ ಮಾಡ್ತಾ ಇದ್ದಾನ ಅವನು. ಇದಕ್ಕೆಲ್ಲ ಏನಪ್ಪ ಅಂತ ಕಸಿ ಹೇಳಿದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಬಾಲ್ಕಿದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯತೆ ಬಹಳಷ್ಟು ಆಗ್ತಾ ಇದೆ. ಈಗ ಎಸ್ ಪಿ ಸಾಬ್ರು ಹೊಸರು ಬಂದಾರ, ಹಿಂದಿನ ಎಸ್ ಪಿ ಸಾಬ್ರಿಗೆ ಕೂನ ಇತ್ತು, ಈಗಿನ ಎಸ್ ಪಿ ಸಾಬ್ರಿಗೆ ಗುರ್ತಿಲ್ಲ. ಇಲ್ಲಿ ನಮ್ಮ ಹೆಚ್ಚುವರಿ ಅಡಿಷನಲ್ ಎಸ್ ಪಿ ಸಾಬ್ರು ಮಾಹಿತಿ ಕೊಡ್ಬೇಕು, ಅವ್ರಿಗೆ ಪೂರಾ ಕೂನ ಇದೆ. ಎಲ್ಲಿ ಯಾವ ಊರು ಏನು ಯಾವ ಠಾಣ ಎಲ್ಲಿ ಹೆಂಗಿದ್ದಾರ ಎಂಥ ರೌಡಿಗಳು ಎಲ್ಲೆಲ್ಲಿ ಇದ್ದಾರ ಅನ್ನೋದೆಲ್ಲ ಗುರ್ತಿದೆ. ಅದು ಇದ್ರೂ ಕೂಡ ಅವ್ರು ಏನು ಹೇಳಕ್ ಹೋಗ್ತಾ ಇಲ್ಲ. ಯಾಕೆ ಅವರು ಶೆಡ್ಯೂಲ್ ಕಾಸ್ಟ್, ಅವರು ಶೆಡ್ಯೂಲ್ ಕಾಸ್ಟ್, ಎಲ್ಲ ಶೆಡ್ಯೂಲ್ ಕಾಸ್ಟು, ಇವರೆಲ್ಲ ಶೆಡ್ಯೂಲ್ ಕಾಸ್ಟ್ ಉದ್ರ ಕುಂತ ಕಸಿ ನಮ್ಯಾಗ ದಬ್ಬಳಿಕೆ ಮಾಡಿದ್ರು ಕೂಡ ಆ ಮೇಲಧಿಕ ಮೇಲ್ ಮೇಲ್ಜಾತಿಗೆ ಸೇರಿನವ್ರ ಮಾತುಗಳು ಕೇಳ್ಕೊಂಡು, ಸರ್ಕಾರದ ಮಾತುಗಳು ಕೇಳ್ಕೊಂಡು ಇವತ್ತು ನಮಗೇನೋ ಅನ್ಯಾಯ ಮಾಡಕ್ ಹೊರಟಿದಾರೆ ಹೇಳ್ಯಾರ. ಇದು ಸರಿಯಾಗಿಲ್ಲ. ಇದು ನೀವು ಇಷ್ಟೇ ಇವ್ರೇನು ಒಂದು ಹೋರಾಟ ಮಾಡ್ತಾರಪ್ಪ, ಏನೋ ಹೋರಾಟ ಹೋರಾಟ ನಮ್ದು ಹಕ್ಕಿದೆ ನಮ್ಮ ಹೋರಾಟ. ಇವತ್ತು ನಾವು ನ್ಯಾಯಯುತ ಹೋರಾಟ ಮಾಡೋಕೆ ಹಿಂಗೆ ಹೋಗ್ರಿ, ಈ ಕಡೆ ಹೋಗ್ರಿ, ನೀವು ಇಲ್ಲೇ ಇಲ್ಲ ಹೊರಗೆ ಬರಬೇಡ್ರಿ ಅಂತ. ಇದು ಏನಿದು ನೀವು ಇದು ಇದು ನಾವು ಇನ್ನು ಫಸ್ಟ್ ಬಾರ್ ನೋಡ್ತಾ ಇದ್ದೇವೆ ನಾವು. ಎಲ್ರಿ ಇವಾಗ ಜಿಲ್ಲಾಧಿಕಾರಿ ಇಲ್ಲಿ ಇಲ್ಲಿ ಟೆಂಟ್ ಹಾಕೊಂಡು ಕೊಡ್ತಿದ್ರು ಸುಮಾರು ಜನ. ಹಾ ಇಲ್ಲಿ ಯಾಕೆ ಹಾಕ್ಲಕ್ ಕೊಡ್ತಾ ಇಲ್ಲ ಅವ್ರು ಜಿಲ್ಲಾಧಿಕಾರಿಗಳು? ಇವಾಗ ನೂರಾರು ಗಾಡಿಗಳು ನಿಂದಿರ್ತಲ್ಲ, ಅವ್ರು ರೋಡಿನ ಮ್ಯಾಗೆ ನಿಂದಿರ್ಲತ್ತಾವಲ್ಲ. ಟೆಂಟಿನ ರೌಂಡ್ ಒಳಗಡೆ ಕುಂತರು ಕೂಡ ಹಾಕ್ಸ್ಕೊಡಲ್ಲ ಇವ್ರು. ಏನು ವ್ಯವಸ್ಥೆ ಅವ್ರದ್ದು? ದಬ್ಬಳಿಕೆ ಮಾಡ್ತಾ ಇದ್ರು ನೀವು. ಆ್ಯಕ್ಚುಲಿ ಸರ್ಕಾರ ನಮ್ದಿಲ್ಲ. ಹಾಗಾಗಿ ಗೆಳೆಯರೆ, ಇವೆಲ್ಲ ಸರ್ಕಾರಗಳು ಏನು ಮಾಡ್ತಾವ ಅಂದ್ರೆ ನಮ್ಮ ಪರವಾಗಿರಲ್ಲ. ನಾವು ಚುನಾವಣೆ ಸಂದರ್ಭದಾಗ ಬಂದ ನಾವು ಕೂಡ ತಪ್ತಾ ಇದ್ದೀವಿ. ದಯಮಾಡಿ ಈ ಅವ ಏನಿದ್ದಾನಲ್ಲ ಡಿ ಎಸ್ ಪಿ, ಅವ ಇಲ್ಲಿಂದ ಹೋಗೋವರೆಗೂ, ಅವನ ಕರ್ಮ ಕೈಗೊಳ್ಳೋವರೆಗೂ ಏನದಂದ್ರೆ ಈ ನಮ್ಮ ಹೋರಾಟವನ್ನ ನಾವು ನಿರಂತರವಾಗಿ ಇಟ್ಬೇಕಾಗ್ತದೆ. ಇದು ಸಾಂಕೇತಿಕವಾಗಿ ನಾವು ಎಸ್ ಪಿ ಆಫೀಸ್ಗೆ ನಾವು ಹೋಗ್ಬೇಕಂತಿತ್ತು ನಮ್ದು. ಹಾಗಾಗಿ ನಾವು ಸುಮ್ಮನೆ ಇಲ್ಲ ಈ ಪೊಲೀಸ್ ಇಲಾಖೆದವರು ತಪ್ಪು ಮಾಡತ್ತಾರ ಮತ್ತೆ ಅಲ್ಲಿ ಹೋದ್ರೆ ಅದನ್ನೇ ಆಗದಪ್ಪ ಅಂತ ಕಸಿ ಹೇಳಿ ನಾವು ಸರ್ಕಾರಕ್ಕನ್ನ ಮೇಲಧಿಕ ಮೇಲ್ ಸರ್ಕಾರಕ್ಕೆ ಏನದ ಅಂದ್ರೆ ಹೋಮ್ ಮಿನಿಸ್ಟರ್ ಅವರಿಗೆ ನಮ್ಮ ಮನವಿಯನ್ನ ಸಲ್ಲಿಸೋಣ, ಆಮೇಲೆ ಆಮೇಲೆ ಮುಂದೆ ಹೋರಾಟ ಕೇಳೋಣ ಅಂತ ಕಸಿ ಹೇಳಿ ಇವತ್ತಿನ ದಿನ ಸಾಂಕೇತಿಕವಾಗಿ ಏನು ನಾವು ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟಕ್ಕೆ ನಿಜವಾಗ್ಲೂ ಏನದ ಅಂದ್ರೆ ಅಮ್ಮ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾಳ, ಬಹಳಷ್ಟು ಆಕಿ ಸಾವು ಬದುಕಿನಲ್ಲಿ ಆಕಿ ಒದ್ದಾಡ್ತಾ ಇದ್ದಾಳ. ಆದ್ರೂ ಒಬ್ಬ ಪೊಲೀಸ್ ಬಾಲ್ಕಿ ಅಧಿಕಾರಿಗಳು ಬಾಲ್ಕಿ ಅಧಿಕಾರಿಗಳು ತಪ್ಪು ಮಾಡಿದಾರ ಅಂತ ಹೇಳಿ ನಾವು ಹೋಗಿ ಮನವಿ ಕೊಟ್ಟೆವು. ಆ ಅಧಿಕಾರಿಗಳು ತಪ್ಪು ಮಾಡ್ಯಾರಂದ್ರ ಮೇಲಧಿಕಾರಿಗಳು additional S P Bidar S P ಸಾಬರು ಹೋಗಿ ಏನಾಗಿದೆ ಏನಿಲ್ಲ ತಿಳ್ಕೊಬೇಕಲ್ಲ. ಅವರು ನಾವು ಕೊಟ್ಟಿನ ಕಾಂಪ್ಲೇಂಟ್ಸ್ ಸತ್ಯ ಅದನ್ನ ಸುಳ್ಳದನ್ನ ಅಂತೇಳಿ ಯಾರು ಕಂಡುಹಿಡಿಬೇಕ್ರಿ? ಇವತ್ತು ಏನಾಗಿದೆ ಅಂದ್ರೆ ಅವರು ಯುವಕರು ಹೊಡೆದಾರಂತ, ಇವತ್ತು ಅವ್ರು ಹೊಡೆದಾರ ಅಂತ ಕಸಿ ಹೇಳಿ ದುಡ್ಡು ಕೊಡೋ ಪ್ರಯತ್ನ ಮಾಡಿದ್ರು. ಐವತ್ತು ಸಾವಿರ ರೂಪಾಯಿ ಕೊಡಿಸ್ತೇವ್ರಿ ಅವ್ರ ಮೇಲೆ. ಯಾಕಿದೆ ಇಂಥ ಹಲ್ಕಟ್ಗಿರಿ ಕೆಲಸ ಯಾಕೆ ಮಾಡ್ತೀರಿ ನೀವು? ಹಾ ಈಟ್ ನೀಚ್ ಕೆಲಸ ನೀವೇ ಮಾಡಿದಾಗ ನಮಗೆ ನ್ಯಾಯ ಹೆಂಗೆ ಕೊಡಿಸ್ಬೇಕು? ಯಾರು ಕೊಡಿಸ್ಬೇಕು ನ್ಯಾಯ ನಮ್ಗೆ? ಐವತ್ತು ಸಾವಿರ ತಗೋರಿ, ಲಕ್ಷ ತಗೋರಿ, ಲಾಸ್ಟ್ ಎರಡು ಸಲ ಎರಡು ಲಕ್ಷ ಕೂಡ ಏನದ ಅಂದ್ರೆ ಯಾರ ಬಲ್ಲ ಕೊಡಿಸ್ತಿದ್ರಿ ನೀವು?
ಆ ಅಡಿ ಹಂದಿ ಬಲ್ ಇಸ್ಕೊಡ್ತಿದ್ದೀರಾ ನೀವು? ಇವತ್ತು ಆ ಡಿ ಎಸ್ ಪಿ ಏನ್ ಹೇಳ್ತಾನೆ ಅನ್ಕೊಂಡ್ರಿ, ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಂದ್ರ, ಏ ಆ- ಅದು ಹಂದಿಗೆ ಅರೆಸ್ಟ್ ಮಾಡಕ್ ಆಗ್ತದೆ ಏನ್ರಿ ಅಂತ. ಏ ಹಂದಿಗೆ ಯಾಕೆ ಅರೆಸ್ಟ್ ಮಾಡ್ತಪ್ಪ ನೀನು? ಯಾರು ಹೊಡೆದ ಅವ್ರಿಗೆ ಅರೆಸ್ಟ್ ಮಾಡಿ. ಇಂಥ ವ್ಯವಸ್ಥೆಯನ್ನ ಈ ಪೊಲೀಸ್ ಇಲಾಖೆ ಬಹಳ ವ್ಯವಸ್ಥಿತವಾಗಿ ಈ ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರೆ ಗೆಳೆಯರೆ. ಹಾಗಾಗಿ ಇನ್ನೂ ಬಹಳಷ್ಟು ಗೆಳೆಯರು ಮಾತಾಡಬೇಕಾಗಿದೆ.
ಇದರ ತಕ್ಕಂತೆ ಎಲ್ಲ ನಾವು
ಕೈ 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 ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಜರ ಹಿಂದಕ್ಕೆ ಅವ್ರಿಗೆ ಜರ ಜಾಗ.
ಇನ್ನು ಇದಕ್ಕೆ ತಕ್ಕಂತೆ ಮಾನ್ಯ ಜಿ ಪರಮೇಶ್ವರ್ ಸಾಹೇಬರು ಗೃಹ ಸಚಿವರಿಗೂ ಇದೆ ಸರ್. ಆಮೇಲೆ ಸನ್ಮಾನ್ಯ ಆ, ಮನವಿ ಪತ್ರಗಳು ತಮ್ಮ ಮೂಲಕ ಕೊಡ್ತಾ ಇದೀವಿ ಸರ್. ಇವು ಆ, ಸೂಕ್ತವಾಗಿ ಅವ್ರಿಗೆ ಕಳಿಸ್ಬೇಕಂತ ನಮ್ಮ ಮನವಿ ಇದೆ ಸರ್. ಬರ್ರಿ ಮುಂದೆ.
ಕೈ ಹಿಂದಕ್ಕೆ ಮಾಡ್ರಿ ಯಾರು.
ಕೈ ಹಿಂದ್ ತಗೋರಿ ಜರ, ಒಟ್ಟು ಮಾರಿ ಮ್ಯಾಗ ಹೋಗಿ ಮೊಬೈಲ್ ಹಿಡಿದ್ರ ಮತ್ಲಪಿಲ್ಲ.
ಬಾ ಅಂತ.
ಅವ್ರಿಗೆ ನೋಡ್ಬೇಕಿಲ್ಲ ಅವ್ರು. ನಾವು ಕೊಡ್ರ.
ಬರ್ರಿ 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 ಬರ್ರಿ.